ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯಿಂದ ಪದಾಧಿಕಾರಿಗಳು ಆಯ್ಕೆ. ಚಿಕ್ಕೋಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯಿಂದ ಸಭೆ ನಡೆಸಿ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷರ, ಉಪಾಧ್ಯಕ್ಷರ ಆಯ್ಕೆ ಮಾಡಲಾಯಿತು. ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಉಪಾಧ್ಯಕ್ಷರಾಗಿ ಸತೀಶ್ ಚಿಂಗ್ಳೆ, ಮಹಿಳಾ ಘಟಕದ ಅಧ್ಯಕ್ಷರಾಗಿ ಹಸೀನಾ ಪಟೇಲ್, ಕಾರ್ಯದರ್ಶಿಯಾಗಿ ಮಂಗಲ್ ವಾಗ್ಳೆ ಇವರನ್ನು ಆಯ್ಕೆ ಮಾಡಲಾಯಿತು. ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಸಂಜು ಬಡಿಗೇರ್ ಮಾತನಾಡಿ, ನಮ್ಮ ಜನಪ್ರತಿನಿಧಿಗಳಿಗೆ ಚಿಕ್ಕೋಡಿ ಜಿಲ್ಲೆ ಮಾಡುವ ಇಚ್ಛೆ ಇರುವುದಿಲ್ಲ. ಕೇವಲ ವೋಟಿಗಾಗಿ ಸುಳ್ಳಿನ ಮೇಲೆ ಸುಳ್ಳು ಹೇಳುವ ಮೂಲಕ ಜನರನ್ನು ಮೋಸ ಮಾಡಿ ಮತ ಪಡೆಯುತ್ತಾರೆ. ನಮ್ಮ ಭಾಗವು ಅಭಿವೃದ್ಧಿಯಿಂದ ವಂಚಿತವಾಗಿದೆ. ಕೇವಲ ಸಮುದಾಯ ಭವನ, ಗಟಾರ್ ಮತ್ತು ರಸ್ತೆ ಅಂದರೆ ಅಭಿವೃದ್ಧಿ ಎಂದು ನಮ್ಮ ಶಾಸಕರು ಮತ್ತು ವಿಪ ಸದಸ್ಯರು ತಿಳಿಸಿದ್ದಾರೆ. ನೀರಾವರಿ, ಆರೋಗ್ಯ, ಶಿಕ್ಷಣ ಮತ್ತು ಉದ್ಯೋಗ ಇವುಗಳ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ನಾವು ಚಿಕ್ಕೋಡಿ ಜಿಲ್ಲೆ ಆಗುವವರೆಗೆ ಸತತ ಹೋರಾಟ ಮಾಡುತ್ತೇವೆ. ಶಾಸಕರ ಮನೆ ಮುಂದೆ ಧರಣಿ ಕೊಡುವ ಮೂಲಕ ಕಾರ್ಯವನ್ನು ಸಹ ಸದ್ಯದಲ್ಲಿ ಮಾಡುತ್ತೇವೆ ಎಂದು ಹೇಳಿದರು.
ಅಂತ ಈ ಭಾಗ ಶಾಸಕರಿಗೆ ನಾ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಎಲ್ಲಿ ಹೋದಲ್ಲಿ ಹೇಳ್ತಾರೆ, ನಾವು ಜಿಲ್ಲಾ ಮಾಡ್ತೀವಿ, ಜಿಲ್ಲಾ ಮಾಡ್ತೀವಿ, ನಮ್ಗೆ ಓಟ್ ಹಾಕ್ರಿ, ಆರ್ಸ್ಕೊಡ್ರಿ ಅಂತ. ಅಲ್ಲಿ ಬರೀ ಸುಳ್ಳು ಹೇಳ್ಕೊತ ಹೋಗ್ತಾರ ಅವ್ರು. ಕೋಟ್ ಸಲ ಸುಳ್ಳು ಹೇಳ್ಕೊತ ಹೊಂಟಿದಾರು. ಇದನ್ನ ನಾವು ಖಂಡಿಸ್ತೇವೆ. ಇನ್ನು ಮುಂದೆ ಅವರ ಈ ಜಿಲ್ಲಾ ಮಾಡ್ತೇವಂತ ಯಾವತ್ತೂ ಹೇಳ್ಬಾರ್ದು ಅವ್ರು. ಯಾಕಂದ್ರೆ ಅವ್ರ ಕಡೆಯಿಂದ ಆಗುದಿಲ್ಲ. ನಾವ ಹೋರಾಟ ಮಾಡಿದ್ರ ಅವರು ಎದ್ ನಿಂತು ಮಾತಾಡ್ರಿ. ಅವತ್ತು ನಾವು ಹೋರಾಟ ಮಾಡ್ಲಿಲ್ಲ ಅಂದ್ರೆ ಅವ್ರು ಮಾತಾಡ್ಲಾಗ್ತಿರ. ಅವ್ರದ್ದು ಏನೈತೆ, ಅವ್ರದ ದಿನ ದಿನನಿತ್ಯದ ಘಟಾರಕ್ಕೆ ಅನುದಾನ ತೈನಿ, ರೋಡ್ಗೆ ಅನುದಾನ ತೈನಿ, ಬಿಲ್ಡಿಂಗ್ ಅನುದಾನ, ಕಮಿಷನ್ ಸಲುವಾಗಿ ಅನುದಾನ ತಂದ ಅಭಿವೃದ್ಧಿ ಆಗೈತೆ ಅಂತ ಹೇಳ್ತಾರೆ. ಇದು ನಮ್ಗೆ ಬ್ಯಾಡ. ನೀವು ಜಿಲ್ಲಾ ಮಾಡೋದ್ರ ಮಾಡ್ರಿ, ಇಲ್ಲಾಂದ್ರ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಅಂತ ನಾವು ದೊಡ್ಡ ಪ್ರಮಾಣದಾಗ ಜನವರಿ ಫೆಬ್ರವರಿ ಮೊದಲನೇ ವಾರದಾಗ ನಾವು ದೊಡ್ಡ ಪ್ರಮಾಣದಾಗ ಕಾರ್ಯಕ್ರಮ ಮಾಡಕ ಎಲ್ಲ ತಯಾರಿ ಮಾಡ್ಕೋದೇವು. ಎಲ್ಲ ವ್ಯಾಪಾರಸ್ಥರು, ಈ ಭಾಗದ ಕೆಲವೊಂದು ಕಾಂಗ್ರೆಸ್ನ ನಾಯಕರು ಇರ್ಬೋದು, BJP ನಾಯಕರು ಇರ್ಬೋದು, ಸಾಹಿತಿಗಳು ಇರ್ಬೋದು, ಮಾಧ್ಯಮ ಪತ್ರಿಕೆ ಮಾಧ್ಯಮದವ್ರು ಇರ್ಬೋದು, ಎಲ್ಲರನ್ನು ಕುಡ್ಕೊಂಡ ಒಂದು ಕಾರ್ಯಕ್ರಮ ಮಾಡದೇವು. ನೀವು ಒಂದು ನಮಗೆ ಸ್ಪಷ್ಟವಾಗಿ ಹೇಳುವಂಥದ್ದಾಗಬೇಕು. ಜಿಲ್ಲಾ ಮಾಡ್ತೇನಂದ್ರ ಮಾಡ್ತಾನಂತ ನೀವು ಪ್ರಮಾಣ ಮಾಡ್ಬೇಕು. ನೀವು ಹಾನಿ ಮಾಡ್ರಿ. ಈ ಕ್ಷೇತ್ರದ ಯಡೂರು ದೇವಸ್ಥಾನದಾಗ ಹಾನಿ ಮಾಡಬೇಕು. ಇಲ್ಲಾಂದ್ರೆ ಇನ್ನೊಂದು ಸತಿ ನೀವು ಜಿಲ್ಲಾ ಮಾತ ಎತ್ತಬಾರದು. ಆ ರೀತಿ ಒಂದು ಸಂದೇಶ ಕೊಡುವಂಥ ಕೆಲಸ ಮಾಡದೇವಿ. ತಮ್ಮೆಲ್ಲ ಸಹಕಾರ ಬೇಕಂತ ಈ ಸಂದರ್ಭದಲ್ಲಿ ನಾನು ತಮಗೆಲ್ಲ ಕೇಳ್ಕೊತೀನಿ. ಮುಂದೂ ಕೂಡ ಈ ಹೋರಾಟನ ಇಲ್ಲೇ ನಿಲ್ಲಿಸೋದಿಲ್ಲ. ಬರುವಂಥ ಡಿಸೆಂಬರ್ ಬಜೆಟ್ ಅಧಿವೇಶನದಲ್ಲಿ ಕೂಡ ನಾವು ಸರ್ಕಾರಕ್ಕೆ ಹೋರಾಟ ಮುಖಾಂತರ ನಾವು ಒತ್ತಾಯನ ಮಾಡಲಾಗೋದು. ಅವಶ್ಯಕತೆ ಬಿತ್ತಂದ್ರೆ ನಾವು ಶಾಸಕರ ಮನೆ ಮುಂದೆ, MP ಮನೆ ಮುಂದೆ ಧರಣಿ ಕೂಡ ಮಾಡ್ತೇವೆ ಅಂತ ಈ ಸಭೆ ಮುಖಾಂತರ, ವಾಹಿನಿ ಮುಖಾಂತರ ನಾವು ಈ ಭಾಗದ ಜನಪ್ರತಿನಿಧಿಗಳ ಗಮನಕ್ಕೆ ತರುವಂಥ ಈ ಸಭೆ ಮುಖಾಂತರ ಗಮನಕ್ಕೆ ತರ್ತೀವಿ. ಯಾಕಂದ್ರೆ ಅನಿವಾರ್ಯ ಅಂತ ಹೇಳ್ಬೋದು. ಈ ಭಾಗ ಹೇಳ್ತಾರೆ, ಬರೀ ರಸ್ತೆ, ಗಟಾರ, ನೀರ, ಸಮುದಾಯ ಭವನ ಆದ್ರೆ ನಮ್ಮ ಭಾಳ ಹಸನಾಗೋದಿಲ್ಲ, ನಮ್ಮ ಮಕ್ಕಳ ಭವಿಷ್ಯ ಉದ್ಧಾರ ಆಗೋದಿಲ್ಲ. ಈ ಭಾಗಕ್ಕೆ ಏನು ಬೇಕಾಗಿತ್ತು ಅಂದ್ರೆ ಈ ಮಡ್ಡಿ ಭಾಗ ನೀರಾವರಿ ಆಗ್ಬೇಕು, ಮುಖ್ಯವಾಗಿ ಉದ್ಯೋಗಗಳು ಬರಬೇಕು, ಆಸ್ಪತ್ರೆಗಳು ಬರಬೇಕು. ಅವಾಗ ಈ ಭಾಗ ಅಭಿವೃದ್ಧಿ ಆಗಕ್ಕೆ ಸಾಧ್ಯತೆ.
ನಂತರ ಸಮಾಜ ಸೇವಕರಾದ ಶ್ರೀ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಚಿಕ್ಕೋಡಿಯನ್ನು ಪ್ರಕಾಶ್ ಹುಕ್ಕೇರಿ, ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಈ ತ್ರಿಮೂರ್ತಿಗಳು ಮನಸ್ಸು ಮಾಡಿದರೆ ಜಿಲ್ಲೆ ಮಾಡುವುದು ಕಠಿಣವಲ್ಲ. ಆದರೆ ಇವರು ಏಕೆ ಸುಮ್ಮನಿದ್ದಾರೆ ಎಂಬುದು ತಿಳಿಯುವುದಿಲ್ಲ. ಪ್ರಕಾಶ್ ಹುಕ್ಕೇರಿ ಯಾವುದನ್ನು ಹಿಂದಕ್ಕೆ ಬಿಡುವವರಲ್ಲ. ಚಿಕ್ಕೋಡಿ ಜಿಲ್ಲೆಯ ವಿಷಯದಲ್ಲಿ ಮೌನವಾಗಿದ್ದು ಏಕೆ? ಇವರಿಗೆ ಯಾರ ಒತ್ತಡವಿದೆ? ಕ್ಷೇತ್ರದಲ್ಲಿ ಜನರ ಬೆಂಬಲ ಇರುವಾಗ ಇವರು ಯಾಕೆ ಜಿಲ್ಲೆ ಮಾಡಲು ಹಿಂದೇಟು ಹಾಕುತ್ತಿದ್ದಾರೆ ಎಂದು ತಿಳಿಯಲಾಗಿದೆ ಎಂದು ಹೇಳಿದರು.
ಮತ್ತೆ ಐತಿ ತ್ರಿಮೂರ್ತಿಗಳ ಸಲುವಾಗಿ ನಿಂತಿದ್ದೀವಿ. ತ್ರಿಮೂರ್ತಿಗಳು ನಾವು ಎಷ್ಟು ಒತ್ತಡ ಒಯ್ತೀವೋ ಅಷ್ಟು ನಮ್ಮ ಜಿಲ್ಲಾ ಸಾಧ್ಯ. ಮೇನ್ ಇದ್ರಾಗ ಸೂತ್ರಧಾರಿ ಏನಪ್ಪ ಅಂದ್ರೆ ಪ್ರಕಾಶ್ ಹುಕ್ಕೇರಿ ಸೂತ್ರಧಾರಿ ಇದ್ದಾರೆ. ಪ್ರಕಾಶ್ ಹುಕ್ಕೇರಿ ನಾವು ಎಷ್ಟು ಗಟ್ಟಿ ಹಿಡಿತೇವೋ ಅವಾಗ ನಮ್ಮ ಜಿಲ್ಲಾ ಆಗೋದು. ಪ್ರಕಾಶ್ ಹುಕ್ಕೇರಿ ಆಗಲಿ, ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್, ಇವ್ರು ಮೂರು ಮಂದಿ ಕೈಯಾಗ ನಮ್ಮ ಜಿಲ್ಲಾ ಐತಿ ನೋಡ್ರಿ. ಅವ್ರು ಮೂರು ಮಂದಿ ಜಿಲ್ಲಾ ಮಾಡ್ರಪ್ಪ ಅಂತ ಒಂದು ಮಾತು ಮಾತಾಡಿದ್ರೆ ಜಿಲ್ಲಾ ಆಗಿರ್ಬೇಕು. ಆದ್ರೆ ಅವ್ರು ಯಾಕೆ ಮಾತಾಡಬಾರ್ದು ಅಂತ ಅವ್ರಿಗೆ ಏನೋ ಒತ್ತಡ ಐತಿ, ಒತ್ತಡ ಐತಿ, ಒಳಗೆ ಏನೋ ಷಡ್ಯಂತ್ರ ಐತಿ. ಯಾಕಂದ್ರೆ ನಮ್ಮ ಚಿಕ್ಕೋಡಿ ಶಾಸಕರಾಗಲಿ ಪ್ರಕಾಶ್ ಹುಕ್ಕೇರಿ ಆಗಲಿ ಯಾವಾಗ ಹಿಂದೆ ಸರಿ ಆಡಲ್ಲ, ಸೋಲಿಲ್ಲ ಅಂತ ಸರ್ದಾರ ಅವರು. ಖರೆ ಯಾಕೆ ಹಿಂದೆ ಬಿದ್ರಪ್ಪ ಅಂತ ಈಗ ಅವ್ರಿಗೆ ಪಾಪ ಮೋಸನೂ ಮಾಡಿದ್ದಾರೆ ನೋಡ್ರಿ. ಮೂರನೇ ಬಾರಿ ಒಬ್ಬ ಯುವಕ MBA ಕಲ್ತಂಥ ವಿದ್ಯಾವಂತ ಯುವಕ ಆರಿಸಿ ಬಂದಿದ್ದಾರೆ ಮೂರನೇ ಸಲ. ಆದ್ರೂ ಅವ್ರಿಗೆ ಮಂತ್ರಿ ಪದ ಕೊಡಲಿಲ್ಲ. ಎಷ್ಟು ಅನ್ಯಾಯ ಮಾಡಿದಾರೆ ಅವ್ರಿಗೆ, ಎಷ್ಟು ದುಃಖ ಇರ್ಬೇಕು. ಅದ್ರ ಪ್ರಕಾರ ನಮ್ಮ ಜಿಲ್ಲಾ ಮಾಡಲಿಲ್ಲ ಅಂದ್ರೆ ನಮ್ಗೆ ದುಃಖ ಐತಿ. ಖರೆ ಅವ್ರ ದುಃಖ ನಾವು ಮಂದಿ ನಮ್ಮ ದುಃಖ ಅವ್ರಿಗೆ ಹೇಳಕ್ಕಿದ್ದೀವಿ, ಖರೆ ಅವ್ರ ದುಃಖ ನಮ್ಗೆ ಹೇಳಕ್ಕಾಗೋದಿಲ್ಲ. ಆದ್ರೂ ಸುದ್ದ ಅವ್ರ ಸಂಗಟ ನಾವು ಇದ್ದೇವೆ ಯಾವಾಗೂ. ಯಾಕಂದ್ರೆ ಈಗ ನೋಡ್ರಿ, ಒಂದು ಮಾಜಿ ಶಾಸಕ ಒಬ್ಬ ಪೊಲೀಸ್ ಅಧಿಕಾರಿ ಹೆಂಗೆ ಮಾತಾಡ್ತಾರೆ ನೀವು ನೋಡಿದಿರಿ, ಎಲ್ಲರಿಗೂ ಗೊತ್ತಾಗ್ತೈತಿ. ಇಡೀ ಕರ್ನಾಟಕ ಎಲ್ಲ ವೈರಲ್ ಆಗೈತಿ, ನೋಡಿರ್ಬೇಕು ನೀವು. ಒಂದು ಮಾಜಿ ಶಾಸಕ ಪೊಲೀಸ್ ಅಧಿಕಾರಿಗೆ ಹಿಂಗೆ ಮಾತಾಡ್ತಾರಂತಂದ್ರೆ, ಶಾಸಕ ಇದ್ದಾಗ 15 ವರ್ಷ ಶಾಸಕ, ಮಾಜಿ ಸಚಿವ ಇದ್ದಾಗ ಇವ್ರಿಗೆ ಎಷ್ಟು ಇರ್ಬೇಕಂತೈತಿ, ಯಾವ ಟೈಪ್ ಮಾತಾಡ್ಬೇಕು. ಆದ್ರೂ ಸುದ್ದ ನಮ್ಮ ಚಿಕ್ಕೋಡಿ ಭಾಗಕ್ಕೆ ಅಂತ ಇವ್ರ ಅಪ್ಪ ಮಗ ನಮ್ಮ ಸಿಕ್ಕಿದಾರು, ನಾವು ಭಾಳ ಪುಣ್ಯ ಮಾಡಿದ್ದೆವು. ಎಂದ ಯಾರಿಗೆ ಪಾಪ ಹತ್ತು ಸರಿ ಅಂದಿಲ್ಲ. ನಾವು ಅವ್ರ ವಿರುದ್ಧ ಹೋರಾಟ ಮಾಡ್ತಕ್ಕ ನಮ್ಮ ವಿರುದ್ಧ ಅವ್ರು ತನಕ ಮಾತಾಡಲಿಲ್ಲ ಸರ್. ನಮ್ಮ ಟೀಮ್ಗೆ ಇನ್ನೂ ತನಕ ಅವ್ರು ಒಂದು ಶಬ್ದ ಸುದ್ದ ಮಾತಾಡಲಿಲ್ಲ. ಅದು ಪ್ರತಿಕ್ರಿಯೆವಾಗಿ ವಿಧಾನಸಭಾದಾಗ ಎದ್ದು ನಿಂತು ಅವ್ರು ಮಾತಾಡಿದಾರೆ, ಅಪ್ಪನೂ ಮಾತಾಡಿದರು, ಮಗನೂ ಮಾತಾಡಿದರು. ಆದ್ರೂ ಇನ್ನೂ ಭೀ ಅವ್ರನ್ನ ಬಿಡಂಗಿಲ್ಲ. ಅವ್ರ ಮ್ಯಾಗ ನಮ್ಮ ಭರೋಸೆ ಐತಿ, ನಮ್ಮ ಬೆನ್ನ ಅವ್ರಿಗೆ ಹತ್ರಕಾಗಿಲ್ಲ. ಈಗ ಕೂಸ ಅವ್ವ ಅಪ್ಪ ನೋಡಿ ಅಳೋದೈತಿ, ಗಲ್ಯಾಣ ಮಂದಿ ನೋಡಿ ಅಳಂಗಿಲ್ಲ. ನಾವು ಅಳ್ಬೇಕಾದ್ರೆ ಇವ್ರು ನೋಡಿ ಅಳ್ಬೇಕಲ್ಲ, ಬೇರೆದವ್ರು ಅತ್ಯಾನೋಪಯೋಗಿ ಹೇಳ್ದ. ಈಗ ವಿಜಯನಗರ ಜಿಲ್ಲಾ ಮಾಡಿದ್ರೆ ಅವ್ರ ಮುಂದೆ ಹೋಗಿ ಹತ್ರ ಆಗುದಿಲ್ಲ ರೀ. ವಿಜಯನಗರದ ಮಂದಿ ಹತ್ರು ಆ ವಿಜಯನಗರದವ್ರು ಜಿಲ್ಲಾ ಮಾಡಿದ್ರು. ನಾವು ಇವ್ರ ಮುಂದೆ ಹತ್ರ ಇವ್ರು ಜಿಲ್ಲಾ ಮಾಡ್ಬೇಕಾಗ್ತೈತಿ. ಅದಕ್ಕೆ ಅಲ್ಲಿ ನಮ್ಮ ಹೋರಾಟ ಅಂತ ಉಗ್ರ ಆಗಬೇಕು, ಈಗ ಮುಖ್ಯಮಂತ್ರಿ ತನಕ ಹೋಗ್ಬೇಕು. ಇಡೀ ಕರ್ನಾಟಕ ರಾಜ್ಯದ ವ್ಯಾಪ್ತಿ ಒತ್ತಡ ಹೆಚ್ಚಾತಂದ್ರೆ ನಮ್ಮ ಸಂಸ್ಥೆ ನಮ್ಮ ಪ್ರಕಾಶ್ ಹುಕ್ಕೇರಿಗಾಗಲಿ ಗಣೇಶ್ ಹುಕ್ಕೇರಿಗಾಗಲಿ ಸ್ವಲ್ಪ ಶಕ್ತಿ ಹೆಚ್ಚು ಬರ್ತೈತಿ. ಅದಕ್ಕೆ ಈಗೆಲ್ಲ ರೀತಿ ಅಕ್ಕ ತಂಗಿಯರು ಬಂದಿದ್ದಾರು. ಮತ್ತು ಮೊನ್ನೆ ಚಲೋ ಹೋರಾಟ ಆಯ್ತು. ಇದೇ ಪ್ರಕಾರ ಇದಕ್ಕೆ ದೊಡ್ಡ ಪ್ರಮಾಣದ ಹೋರಾಟ ಆಗಬೇಕು. ಹೋರಾಟ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಸೋಣ ನಾವು. ಸರ್ಕಾರಕ್ಕೆ ಬಿಸಿ ಮುಟ್ಸಂದ್ರೆ ತಾವಾಗೆ ನಮ್ಮ ಪ್ರಕಾಶ್ ಹುಕ್ಕೇರಿ ಆಗಲಿ ಗಣೇಶ್ ಹುಕ್ಕೇರಿ ಆಗಲಿ ಒತ್ತಡ ಒಯ್ತಾರು. ಮತ್ತು ಸತೀಶ್ ಜಾರಕಿಹೊಳಿ ಸಾಹೇಬ್ರಾಗಲಿ, ಹೆಬ್ಬಾಳ್ಕರ್ ಮೇಡಮ್ ಸುದ ಈಗಾಗಲೇ ಜಿಲ್ಲಾ ಮಾಡಕ್ಕೆ ಅವರು ತುದಿಗಾಲ್ದಾಗ ಇದಾರೆ ಅವರು. ಆದ್ರೆ ನಮಗೆ ಒತ್ತಡ ಹೆಚ್ಚು ಹೋಗ್ಬೇಕಾಗೈತಿ. ಯಾಕಂದ್ರೆ ಅಲ್ಲಿ ಅವ್ರು ಕೇಳ್ತಾರೆ, ಮಂದಿಗೆ ಬೇಕಾಗಿಲ್ಲ, ನೀವು ಯಾಕ್ರಿ ಅಂತ ಕೇಳೋ ಸಮೂಹ ಬರ್ತಿರ್ತಾವೆ. ಅದಕ್ಕೆ ನಾವು ಜನ ಮೊದಲು ಎದ್ದು ಅಂದ್ರೆ ತಾನೇ ಜನಪ್ರತಿನಿಧಿಗಳು ಎಚ್ಚರ ಆಗ್ತಾರೋ, ಸರ್ಕಾರ ಎಚ್ಚರ ಆಗ್ತೈತಿ. ಬರೋ ದಿವಸದೊಳಗೆ ಈ ಲೋಕಸಭಾ ಚುನಾವಣೆಗಿಂತ ಮುಂಚೆ ಏನೈತಿ ಇವ್ರೈತಿ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್ ಮಾಡಬೇಕು. ಡಿಕ್ಲೇರ್ ಮಾಡಲಿಕ್ಕೆ ಉಗ್ರ ಹೋರಾಟ ಮಾಡ್ತೀವಿ ಮತ್ತು ಲೋಕಸಭಾ ಚುನಾವಣೆದಾಗ ನಾವು ಈ ಪಾಠ ಕಲಿಸ್ತೀವಿ ಅಂತೇಳಿ ಈ ತಮ್ಮೆಲ್ಲರ ವಾಹಿನಿ ಮುಖಾಂತರ ಈಗ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ ವಿರೂಪಾಕ್ಷಿ ಕವಟಗಿ, ಪ್ರಮೇಶ್ ಬಿಂದ್, ರಾಜು ಮುಂಡೆ, ಕುಮಾರ್ ಪಾಟೀಲ್, ಗೌರವ ಅಧ್ಯಕ್ಷರಾದ ಸಂಜಯ್ ಪಾಟೀಲ್, ಸತೀಶ್ ಚಿಂಗ್ಳೆ, ಸಂತೋಷ್ ಪೂಜೇರಿ, ಬಸವರಾಜ್ ಸಾಜ್ನಿ, ರಫೀಕ್ ಪಠಾಣ್, ಪ್ರತಾಪ್ ಪಾಟೀಲ್, ದುಂಡಪ್ಪ ಬಡಿಗೇರ್, ಅಮುಲ್ ನಾವಿ, ನಂದಕುಮಾರ್ ನಾಗವ್ವ ಕುರ್ಣೆ, ಸರಿತಾ ಹಜಾರೆ, ಮಂಗಲ್ ವಾಗ್ಲೆ, ಅಶ್ವಿನಿ ಜಗದಾಳೆ, ಪ್ರೀತಿ ಗಾಯಕ್ವಾಡ್, ರುಕ್ಸಾನಾ ಜಮಾದಾರ್, ಸಜೀವ್ ಪಠಾಣ್, ರಾಜೀವ್ ನನದಿ ಹಾಗೂ ಹಲವಾರು ಹೋರಾಟಗಾರರು ಉಪಸ್ಥಿತರಿದ್ದರು.